ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ
ದಿನ ದಿನ ಅವ್ರಿಗೆ ಎಷ್ಟೊಂದು ಮಳೆಗಾಲಿನಲ್ಲೂ ನಮಗೆ ಶ್ರಮೆನೆ, ಬಿಸಿಲುಗಾಲದಲ್ಲೂ ಶ್ರಮೆನೆ. ನಮಗೆ ನಮ್ಮ ಲೈನ್ ಮ್ಯಾನ್, ಪವರ್ ಮ್ಯಾನ್ಗಳಂತ ಏನಿದ್ದಾರೆ ಅವ್ರಿಗೆ ಯಾವತ್ತೂ ಕೂಡ ಒಂದು ಕ್ಷಣ ಕೂಡ ವಿಶ್ರಾಂತಿ ಇಲ್ಲ. ಅಂಥದ್ರಲ್ಲೂ ಕೂಡ ಅವರು ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ನಮಗೆ ಅಧಿಕಾರಿಗಳಾಗಿ ನಮಗೆ ಭಯ, ಅವ್ರ ಹತ್ರ ಇಷ್ಟೆಲ್ಲ ಕೆಲಸ ಮಾಡ್ಕೊಂತ ಇದೀವಿ, ಸುರಕ್ಷತೆಯಿಂದ ಕೆಲಸ ಮಾಡಬೇಕು, ವೇಗವಾಗಿ ಕೆಲಸ ಮಾಡಬೇಕು, ಜನಗಳಿಗೆ ವೇಗವಾಗಿ ಕರೆಂಟ್ನ ವಿದ್ಯುತ್ ಶಕ್ತಿಯನ್ನ ಪೂರೈಸಬೇಕು ಅನ್ನೋ ಆ ವೇಗದಲ್ಲಿ ಸುರಕ್ಷತೆಯನ್ನ ಅಳವಡಿಸ್ಕೊಳ್ಳೋದು ಸ್ವಲ್ಪ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯತೆಯನ್ನು ತೋರಿಸ್ತಿದ್ದಾರೆ. ಅದು ಅನಿವಾರ್ಯವಾಗಿ ಹೋಗಿದೆ. ಯಾಕಂದ್ರೆ ಈಗಿನ ಯಾರು ಕನ್ಸ್ಯೂಮರ್ಸ್ ಇದ್ದಾರೆ, ಗ್ರಾಹಕರಿದ್ದಾರೆ, ಅವರು ಮೊಬೈಲ್ ಕಾಲ, ಈಗ ಎಲ್ಲ ತಂತ್ರಜ್ಞಾನದ ಕಾಲ. ಈಗ ಮೊಬೈಲ್ ಅಲ್ಲಿ ಹಿಂಗ್ ನೋಡಿದ್ರೆ ಎಲ್ಲಾನು ಬಂದ್ಬಿಡುತ್ತೆ. ಅದೇ ತರ ಕರೆಂಟ್ ಬಂದ್ಬಿಡ್ಬೇಕು ಅನ್ನೋ ಭಾವನೆಯಲ್ಲಿದ್ದಾರೆ. ನನಗೆ ಈ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವದಲ್ಲಿ ಈ ನಾಲ್ಕು ಮಾತು ಮಾತಾಡಿ ನಿಮ್ಮನ್ನೆಲ್ಲರನ್ನೂ ಉದ್ದೇಶಿಸಿ ಮಾತಾಡೋಕ್ಕೆ ಅವಕಾಶ ಕೊಟ್ಟ ಮಂಜುನಾಥ್ ಅವ್ರಿಗೆ, ಮತ್ತೆ 6/9 ಅಧ್ಯಕ್ಷರಾಗಿರ್ತಕ್ಕ ಬಾಬು ಅವ್ರಿಗೆ, ಮಂಜು ಅವ್ರಿಗೆ, ಎಲ್ಲರಿಗೂ ವಂದಿಸುತ್ತಾ, ನಮಗೆ ಈ ವಿಶೇಷ ಅತಿಥಿಗಳಾಗಿ ಬಂದಿರತಕ್ಕಂಥ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರಲ್ಲಿ ಮನವಿ. ನಮ್ಮಲ್ಲಿ ಈಗಾಗಲೇ ತಮಗೆ ಅರ್ಜಿಯನ್ನು ಕೊಟ್ಟಿದ್ದೀವಿ ಮೇಡಮ್. ನಮಗೆ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಇಲ್ಲ, ಗ್ಲೌ ಇಲ್ಲ. ಬರೋ ತನಕ ನಮ್ಮ ಕತೆ ಮೇಡಮ್, ನಾವು ಕೆಲಸ ಮಾಡ್ಬೇಕಲ್ಲ. ದಯಮಾಡಿ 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 ನಮ್ಮ ಯಾರು ಏನು ಜಾಸ್ತಿ ಕೇಳಲ್ಲ, ಗ್ಲೌಸ್ ಕೊಡಿ ಅಂತ ಕೇಳ್ತಾರೆ. ಗ್ಲೌಸು ಕೊಡೋ ಪರಿಸ್ಥಿತಿನಲ್ಲಿ ನಾವಿಲ್ಲ. ದಯಮಾಡಿ ಅದನ್ನ ಮೇಲ್ಮಟ್ಟದಲ್ಲಿ ಸಮಸ್ಯೆಗಳಿದೆ. ಮೇಡಮ್ ಅವ್ರು ಬಂದಿದ್ದಾರೆ. ಹಾಗಾಗಿ ಮೇಡಮ್ ಅವ್ರಿಗೆ ಈ ವೇದಿಕೆನಲ್ಲಿ ಒಂದು ಅವಕಾಶವಾಗಿ ಉಪಯೋಗಿಸ್ಕೊಂಡು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ ಮೇಡಮ್. ಜೈ ಹಿಂದ್, ಜೈ ಕರ್ನಾಟಕ.